ಹೊಳಲ್ಕೆರೆ ತಾಲೂಕಿನ ಲೋಕದೊಳಲು ಶ್ರೀ ದೊಡ್ಡಟ್ಟಿರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವವು ಹನ್ನೊಂದು ದಿನಗಳ ಕಾಲ ಅದ್ಧೂರಿಯಾಗಿ ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಹುಣ್ಣಿಮೆಯ ದಿನದಂದು ನಡೆದ ಜಾತ್ರೆಯಲ್ಲಿ ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಹೊಳಲ್ಕೆರೆ ತಾಲೂಕು ದಂಡಾಧಿಕಾರಿ ಬಿಬಿ ಫಾತಿಮಾ ಅವರು ಜಾತ್ರೆಗೆ ಭೇಟಿ ನೀಡಿ ದೇವರ ಆಶೀರ್ವಾದ ಪಡೆದರು.
ಟ್ರಸ್ಟ್ನ ಖಜಾಂಚಿ ಆಗಿದ್ದೇನೆ. ಶ್ರೀ ದೊಡ್ಡೋಟೆ ರಂಗನಾಥ ಸ್ವಾಮಿ ಸೇವಾ ಟ್ರಸ್ಟಿನಲ್ಲಿ ಸುಮಾರು ನಾಲ್ಕು ವರ್ಷದಿಂದ ನಾವು ಈ ಸೇವಾ ಟ್ರಸ್ಟನ್ನು ಮಾಡಿದ್ದೀವಿ. ಇಲ್ಲಿ ಪ್ರತಿ ವರ್ಷ ಏನು ಯುಗಾದಿ ಆದಂಥ ಯುಗಾದಿ ಅಮಾವಾಸ್ಯೆ ನೆಕ್ಸ್ಟು ಹುಣ್ಣಿಮೆನಲ್ಲಿ ಹುಣ್ಣಿಮೆನಲ್ಲಿ ಪ್ರತಿ ವರ್ಷ ನಾವು ಪ್ರತಿ ವರ್ಷ ಹುಣ್ಣಿಮೆನಲ್ಲಿ ಈ ಒಂದು ರಥೋತ್ಸವ ಜರುಗುತ್ತೆ. ಅದು ಯಾವುದೇ ತಾರ ತಾರೀ ತಾರೀಕಾಗಿರ್ಬೋದು, ಆ ತಾ ಹುಣ್ಣಿಮೆನಲ್ಲಿ ಈ ರಥೋತ್ಸವ ನಡೀತದೆ. ಇಲ್ಲಿ ಸುಮಾರು ಲಕ್ಷಾಂತರ ಭಕ್ತಾದಿಗಳು ಈ ಒಂದು ದೇವಸ್ಥಾನಕ್ಕೆ ಎಲ್ಲ ಜಿಲ್ಲಾದ್ಯಂತ ಭಕ್ತಾದಿಗಳಿದ್ದಾರೆ. ಇಲ್ಲಿ ಏನಾರು ಗಂಗೆ ಪೂಜೆ ಮಾಡ್ತಕ್ಕಂಥವ್ರು, ಮಕ್ಕಳಾಗ್ದಲ್ಲಿ ಇರ್ತಕ್ಕಂಥವ್ರು, ಇಲ್ಲಿ ಮಕ್ಕಳನ್ನ ಫಲಾನ ಕೇಳ್ಕೊಂಡು ಹೋಗ್ತಕ್ಕಂಥದ್ದು, ಬೋರ್ ಏನಾರ ಅವರು ಹೊಲದಲ್ಲಿ ಬೋರ್ ಬೋರ್ ಏನಾರ ನೀರು ಬೇಕು ಅಂದ್ರೆ ದೇವರು ಮೇಲೆ ಉದ್ಭವ ಮೂರ್ತಿದೆ, ಅಲ್ಲಿ ಹೋಗ್ಬಿಟ್ಟು ಅಪ್ಪಣೆಯನ್ನು ಕೇಳಿ ಬಂದು ಆ ಬೋರನ್ನು ಕೊರ್ಸಿದ್ರೆ ಸಕ್ಸಸ್ ಆಗ್ತಕ್ಕಂಥ ಒಂದು ನಂಬಿಕೆ ಸಹ ಅನಾದಿ ಕಾಲದಿಂದ ಇದೆ. ಮತ್ತೆ ಯಾವುದೇ ಒಂದು ನಮ್ಮ ಈ ಒಂದು ಒಡನಾಡಿನಲ್ಲಿ ಭಕ್ತಾದಿಗಳಲ್ಲಿ ಒಂದು ಸಣ್ಣ ಕರು ಆಗ್ತಂದ್ರೆ, ನಮ್ಮ ಹಸು ಕರು ಆಗ್ತಂದ್ರೆ ಪ್ರಥಮ ಹಾಲನ್ನು ಸಹ ನಮ್ಮ ದೇವಸ್ಥಾನಕ್ಕೆ ತಂದು ಕೊಡ್ತಾರೆ. ಅದಕ್ಕೆ ನಮ್ಮ ದೇವಸ್ಥಾನಕ್ಕೆ ಆಲೋಕ್ಲಿ ರಂಗಯ್ಯ ಅಂತೇಳಿ ನಮ್ಮ ದೇವರಿಗೆ ಕರೀತಾರೆ. ಇಲ್ಲಿ ಸುಮಾರು ಸಾವಿರಾರು ಜನಸಂಖ್ಯೆಯಲ್ಲಿ ಭಕ್ತರು ಈ ಒಂದು ಜಾತ್ರೆ ಬರ್ತಾರೆ. ಇಲ್ಲಿ ಅನ್ನ ಸಂತರ್ಪಣೆಯನ್ನು ಸಹ ನಾವು ವ್ಯವಸ್ಥೆಯನ್ನ ಪ್ರತಿ ವರ್ಷ ಮಾಡ್ತೀವಿ. ಈ ಅನ್ನ ಸಂತರ್ಪಣೆಗೂ ಸಹ ಅನೇಕ ರಾಜ್ಯಾದ್ಯಂತ ಭಕ್ತಾದಿಗಳು ಧನ ಸಹಾಯನ ಮಾಡ್ತಾ ಇದ್ದಾರೆ. ಆ ಧನ ಸಹಾಯದಿಂದ ಅವರಿಗೆ ಉತ್ತಮವಾದಂಥ ಒಂದು ಪ್ರಸಾದ ವಿನಿಯೋಗ, ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಸಹ ನಾವು ಇದು ಮಾಡ್ತೀವಿ. ಸುಮಾರು ಹದಿನಾರು.